ನಮಸ್ತೆ ಸ್ನೇಹಿತರೆ, ಲಕ್ಷ್ಮೀಪುರ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವಿಶ್ವ ಯೋಗ ದಿನಾಚರಣೆಯ ಕುರಿತಾದಂತಹ ಒಂದು ಗೀತೆಯನ್ನು ರಚನೆ ಮಾಡಿ ಹಾಡಿ ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೇನೆ. ಹಾಗಾಗಿ ಈ ಗೀತೆಯನ್ನು ಸಂಪೂರ್ಣವಾಗಿ ಕೇಳಿ, ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಯೋಗ ಯೋಗ ಯೋಗ, ಪ್ರತಿದಿನವೂ ಮಾಡಬೇಕು ಯೋಗ. ಯೋಗ ಯೋಗ ಯೋಗ, ಪ್ರತಿದಿನವೂ ಮಾಡಬೇಕು ಯೋಗ. ಮಾಡಿದರೆ ಯೋಗ ನಮಗಿಲ್ಲ ರೋಗ, ಮಾಡಿದರೆ ಯೋಗ ನಮಗಿಲ್ಲ ರೋಗ, ಪ್ರತಿದಿನವೂ ಮಾಡಬೇಕು ಯೋಗ. ಯೋಗ ಯೋಗ ಯೋಗ, ಪ್ರತಿದಿನವೂ ಮಾಡಬೇಕು ಯೋಗ. ಯೋಗ ಮಾಡಿದರೆ ನಮಗೆ ಆಯಸ್ಸು ಆರೋಗ್ಯ ವೃದ್ಧಿ. ಯೋಗ ಮಾಡಿದರೆ ನಮಗೆ ಆಯಸ್ಸು ಆರೋಗ್ಯ ವೃದ್ಧಿ. ಆಯಸ್ಸು ಆರೋಗ್ಯ ವೃದ್ಧಿಯಿಂದ ಮನಸ್ಸಿಗೆ ನೆಮ್ಮದಿ. ಆಯಸ್ಸು ಆರೋಗ್ಯ ವೃದ್ಧಿಯಿಂದ ಮನಸ್ಸಿಗೆ ನೆಮ್ಮದಿ. ಯೋಗ ಯೋಗ ಯೋಗ, ಪ್ರತಿದಿನವೂ ಮಾಡಬೇಕು ಯೋಗ. ಯೋಗ ಯೋಗ ಯೋಗ, ಪ್ರತಿದಿನವೂ ಮಾಡಬೇಕು ಯೋಗ. ಮಾಡಿದರೆ ಯೋಗ ನಮಗಿಲ್ಲ ರೋಗ, ಮಾಡಿದರೆ ಯೋಗ ನಮಗಿಲ್ಲ ರೋಗ, ಪ್ರತಿದಿನವೂ ಮಾಡಬೇಕು ಯೋಗ. ಯೋಗ ಯೋಗ ಯೋಗ, ಪ್ರತಿದಿನವೂ ಮಾಡಬೇಕು ಯೋಗ. ಮಾಡಿದರೆ ಯೋಗ ನಮಗಿಲ್ಲ ರೋಗ, ಮಾಡಿದರೆ ಯೋಗ ನಮಗಿಲ್ಲ ರೋಗ, ಪ್ರತಿದಿನವೂ ಮಾಡಬೇಕು ಯೋಗ. ಪ್ರತಿದಿನವೂ ಮಾಡಬೇಕು ಯೋಗ, ಪ್ರತಿದಿನವೂ ಮಾಡಬೇಕು ಯೋಗ, ಪ್ರತಿದಿನವೂ ಮಾಡಬೇಕು ಯೋಗ.